B B M P limits ಅಲ್ಲಿ ಯಾವುದೇ ತರದ ಎ ಖಾತಾ ಆಗ್ಲಿ ಬಿ ಖಾತಾ ಆಗ್ಲಿ ಹೊಸದು ಮಾಡಲ್ಲ ಅಂತ ಸ್ಟಾಪ್ ಮಾಡಿದ್ದಾರೆ. ಯಾರು ಅರ್ಜಿ ಸಲ್ಲಿಸಿದ್ರು ಅದನ್ನು ರದ್ದು ಮಾಡ್ತಾ ಇದ್ದಾರೆ. ಏನಕ್ಕೆ ಅಂದ್ರೆ ಇಲ್ಲಿಯವರೆಗೂ ಲೆಡ್ಜರ್ ಬುಕ್ ಗಳಲ್ಲಿ ಎಂಟ್ರಿ ಮಾಡಿದ್ರಲ್ಲ, ಅದನ್ನೆಲ್ಲ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಈ ಖಾತಾಗೆ ಅಪ್ಡೇಟ್ ಮಾಡಿದ್ದಾರೆ. ಎಷ್ಟೋ ಜನ ಇನ್ನೂ ಅಪ್ಡೇಟ್ ಮಾಡ್ಕೊಂಡಿಲ್ಲ. ಫಸ್ಟ್ ಅದೆಲ್ಲ ಆದ್ಮೇಲೆ ಹೊಸ ಖಾತೆಗಳಿಗೆ ಚಾಲನೆ ಮಾಡಕ್ಕಾಗೋದು. ಹಳೆ ಖಾತೆಗಳೆಲ್ಲ ಈ ಖಾತಾ ಆಗ್ಬೇಕಲ್ಲ ಫಸ್ಟು. ಸೊ ಹೊನ್ನಾಗ್ಲಿ ಮಣ್ಣಾಗ್ಲಿ ನಿಮ್ ಸೈಟ್ ಆಗ್ಲಿ ಅಥವಾ ಜಮೀನಾಗ್ಲಿ ಹೂಡಿಕೆ ಮಾಡುವಾಗ ಏನ್ ಹೂಡಿಕೆ ಮಾಡಿದಿರಲ್ಲ ಅದು ನಿಮ್ಗೆ ಸಿಕ್ಕಿದ್ರೆ ಸಾಕು, ಅದರಲ್ಲಿ ಲಾಭ ನೋಡಕ್ ಹೋಗ್ಬೇಡಿ. ಯಾವತ್ತು ನೀವು ಲಾಭ ನೋಡ್ತೀರೋ, ಎರಡ್ ಸಾವಿರದ ಇಪ್ಪತ್ತೈದನೇ ಫಸ್ಟ್ ಸ್ಕ್ಯಾಮು ಓಪನ್ ಆಗಿದೆ ಮುಂಬೈಯಲ್ಲಿ. ಜನಗಳಿಗೆ ಶಾರ್ಟ್ ಟರ್ಮ್ ಅಲ್ಲಿ ಬಿಗ್ ಪ್ರಾಫಿಟ್ ಕೊಡ್ತೀನಿ ಅಂತ ಯಾಮಾರ್ಸಿದ್ದಾರೆ. ಅಲ್ಲ ಗುರು, ಸ್ಕ್ಯಾಮ್ದ ಕತೆ ನಿನ್ ವಿಡಿಯೋಲಿ ಯಾಕೆ ಹೇಳ್ತಾ ಇದೀಯಾ, ಏನ್ ಸಂಬಂಧ ಅಂತ ನೀವು ಕೇಳ್ಬೋದು. ಯಾಕಪ್ಪ ಅಂದಾಗ ಇದೇ ತರಾನೇ ರೆವಿನ್ಯೂ ಸೈಟ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ double the profit, triple the profit ಅಂತ ಸಿಗುತ್ತೆ ಅಂತ ಇನ್ವೆಸ್ಟ್ ಮಾಡ್ತೀರಾ. ಅದೇ ತರಾನೇ ರಿಸ್ಕು ಇರುತ್ತಲ್ವಾ. ಬಿ ಬಿ ಎಂ ಪಿ ಲಿಮಿಟ್ಸ್ಗಳಲ್ಲಿ ತುಂಬಾ ಪ್ರಾಪರ್ಟಿಗಳ ದಾಖಲಾತಿಗಳನ್ನ ಅಪ್ಲೋಡ್ ಮಾಡಿ ಈ ಖಾತಾ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಕೆಲವ್ರಿಗೆ ಅಸಡ್ಡೆ, ಕೆಲವ್ರಿಗೆ ಏನಪ್ಪಾ ಅಂದಾಗ ನನ್ನ ಪ್ರಾಪರ್ಟಿನ ಲಿಸ್ಟ್ ಔಟ್ ಮಾಡಿಲ್ಲ ಅಂತ ಚಿಂತೆ, ಇನ್ ಕೆಲವರು ಆ ಡಾಕ್ಯುಮೆಂಟ್ಗಳನ್ನ ಹೆಂಗ್ ಒದಗಿಸ್ಬೇಕು ನನ್ನ ಹತ್ರ ಇಲ್ವಲ್ಲ ಅಂತ ಕಿತ್ತಾಡ್ತವ್ರೆ. ಸಿಂಪಲ್ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಕ್ಕೆ ಇಷ್ಟು ರಿಸ್ಕು ಯಾಕೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ನೋಂದಣಿ ಮಾಡ್ಕೊಂಡಿರುವ ಪತ್ರ, ಖಾತೆ ಹಾಗೂ ಕಂದಾಯದ ರಸೀದಿ, Aadhaar card K Y C ಆಗಿರ್ಬೇಕು, ಇಲ್ಲ ಅಂದ್ರೆ ಸಮಸ್ಯೆ. ಎಲ್ಲಿ ಡೀಡು ಅಥವಾ ಏನ್ ಡೀಡ್ ಆಗಿದೆಯೋ ಅಲ್ಲಿಂದ ಇಲ್ಲಿಯವರೆಗೂ ಅಂದ್ರೆ ಟಿಲ್ ಡೇಟ್ ವರೆಗೂ ಒಂದು ಇ ಸಿ ತೆಗಿಬೇಕು. ನಿಮ್ಮ ಸ್ವತ್ತಿನ ಅಳತೆ ಈಸ್ಟ್ ವೆಸ್ಟ್ ಎಷ್ಟಿದೆ, ನಾರ್ತ್ ಸೌತ್ ಎಷ್ಟಿದೆ, ಹಾಗೆ ಕಟ್ಟಡದ ಸದ್ಯಕ್ಕೆ ಕೇಳ್ತಾ ಇಲ್ಲ. ಆದರೆ ನಿಮ್ಮ ಸ್ವತ್ತಿನ ಅಕ್ಕಪಕ್ಕ is to west north south ಏನೇನಿದೆ ಅನ್ನೋದನ್ನ ಮೆನ್ಷನ್ ಮಾಡಬೇಕು. ಹಾಗೆ ಸೈಟು ಅಥವಾ ಬಿಲ್ಡಿಂಗ್ ಅಲ್ಲಿ ಇತ್ತು, ಬಿಲ್ಡಿಂಗ್ ಇತ್ತು ಅಂದಾಗ ನಿಂತಿರೋ ಒಂದು ಭಾವಚಿತ್ರ ಅಷ್ಟೇ ರೀ. ಫೆಬ್ರವರಿ ಹತ್ತರೊಳಗೆ ಎಲ್ಲ ಆಸ್ತಿಗಳು ಈ ಆಸ್ತಿ ಆಗ್ಬೇಕು ಅಂತ ಗಡುವು ಕೊಟ್ಟಿದ್ದಾರೆ. ಎಕ್ಸ್ಟೆಂಡ್ ಆಗುತ್ತಾ? ತುಂಬಾ ಜನ ದೊಡ್ಡವ್ರ ಹೆಸರಲ್ಲೇ ಪ್ರಾಪರ್ಟಿಗಳನ್ನ ಇಟ್ಟಿದ್ರು, ಹಾಗೆ ಕಂಟಿನ್ಯೂ ಮಾಡ್ಕೊಂಡಿದ್ರು. ಆದ್ರೆ ಕಂದಾಯ ಮಾತ್ರ ವರ್ಷ ವರ್ಷ ತೀರೋಗಿರೋರ್ ಹೆಸರಲ್ಲೇ ಕಟ್ತಾ ಇದ್ದಾರೆ. ಈಗ ಈ ಆಸ್ತಿ ಮಾಡಕ್ ಹೋದಾಗ್ಲೇ ಸಮಸ್ಯೆ ಬಂದಿರೋದು ಏನಪ್ಪಾ ಅಂದ್ರೆ, ಆಧಾರಲ್ಲಿ ಇ ಕೆ ವೈ ಸಿ ಆಗ್ಬೇಕಲ್ಲ, ತೀರೋಗಿರೋರ್ದು ಇ ಕೆ ವೈ ಸಿ ಆಗುತ್ತಾ? ತುಂಬಾ ಜನ B B M P limits ಅಲ್ಲಿ ಬಿ ಖಾತಾ ಬಿಟ್ಟಾಗ ಬಿ ಖಾತಾ ಮಾಡಿಸ್ಕೊಂಡೇ ಇಲ್ಲ, ಕಂದಾಯ ಕಟ್ತಾ ಇದೀನಲ್ಲ ಸಾಕು, ಬಿ ಖಾತಾ ಬೇಕು ಅಂದಾಗ ಮಾಡಿಸ್ಕೊಳ್ಳೋಣ ಅಂತ ಅಸಡ್ಡೆ ಆಗಿದ್ರು. ಇವತ್ತು ಅವ್ರಿಗೆ ಗೊತ್ತಾಗ್ತೈತೆ, ಆಹಾ ನಾನ್ ಬಿ ಖಾತಾ ಮಾಡಿಸ್ಕೊಂಡಿದ್ರೆ ನಂದು ಕಂಪ್ಯೂಟರ್ ಖಾತಾ ಆಗೋದು. ಈಗ ಬಿ ಖಾತಾಗೆ ಅರ್ಜಿ ಕೊಡ್ತಾ ಇದ್ದಾರೆ, ಮಾಡ್ತಾರಾ? ಕೆಲವು ಬಿಲ್ಡರ್ಗಳಾಗ್ಲಿ, ಡೆವಲಪರ್ ಆಗ್ಲಿ ಅಥವಾ ಪ್ರಮೋಟರ್ ಯಾರೋ ಒಬ್ರು B B M P limits ಅಲ್ಲಿ ಡಿ ಸಿ ಕನ್ವರ್ಷನ್ ಆಗಿದೆ ನಿಮ್ದು ಎ ಖಾತಾ ಅನ್ಬಿಟ್ಟು ಡಮ್ಮಿ ಖಾತೆಗಳನ್ನ ಕೊಟ್ಬಿಟ್ಟು ರಿಜಿಸ್ಟರ್ ಮಾಡ್ಬಿಟ್ಟಿದ್ದಾರೆ. ಈಗ ಅವ್ರದ್ದು ಬುಕ್ ಎಂಟ್ರಿನೂ ಇಲ್ಲ, ಖಾತೆನೂ ಇಲ್ಲ, ಕಂದಾಯನೂ ಇಲ್ಲ.
ಈಗ ಖಾತಾ ಮಾಡಕ್ಕಾಗುತ್ತಾ ಅವ್ರದ್ದು ಅಂತ ಅವರು ಎಲ್ಲಾ ಕಡೆ ಕೇಳ್ತಾ ಇದ್ದಾರೆ.